ನಮಸ್ತೆ ಸ್ನೇಹಿತರೆ, ನಾನಿವತ್ತು ಜ್ಯುವೆಲರಿ ಶಾಪಿಗೆ ಬಂದಿದ್ದೀನಿ. ಈ ಶಾಪ್ ಲೊಕೇಟ್ ಆಗಿರೋದು ಅಮೃತಹಳ್ಳಿನಲ್ಲಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ನನ್ನ ಮಗಳ ಬರ್ಡೇ ಟೈಮಲ್ಲೆಲ್ಲ ಇವ್ರ ಹತ್ರ ಉಂಗುರ ಮತ್ತು ನನ್ನ ಮಗಳಿಗೆ ಬ್ರೇಸ್ಲೆಟ್ ತೊಗೊಂಡಿದ್ದೆ. ಸೊ ಇವ್ರ ಹತ್ರ ನನಗೆ ಒಂದು ರಾಮಲೀಲೆ ವಾಲೆ ಇಷ್ಟ ಆಗಿತ್ತು. ನಾನು ಒಂದು ತಿಂಗಳಿಂದನೇ ಎತ್ತಿಟ್ಟಿದ್ದೆ. ಅದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಡಿಸೈನು. ಏನೋ ಗೊತ್ತಿಲ್ಲ, ಅದು ನನಗೆ ತುಂಬ ಇಷ್ಟ ಆಗೋಗಿತ್ತು, ಎತ್ತಿಟ್ಬಿಟ್ಟು ಹೋಗಿದ್ದೆ. ಬಟ್ ಇಲ್ಲಿ ಒಂದು ಪ್ರಾಬ್ಲಮ್ ಏನಾಯಿತು ಅಂತಂದರೆ, ಈ ಶಾಪಲ್ಲಿ ಒಂದು ಚಿಕ್ಕ ಹುಡುಗ ಇದ್ದಾನೆ. ನಾನು ಎತ್ತಿಟ್ಬಿಟ್ಟು ಹೋಗಿದ್ದೆ ಅಡ್ವಾನ್ಸ್ ಕೊಟ್ಬಿಟ್ಟು. ಆ ಹುಡುಗ ಏನು ಮಾಡಿಬಿಟ್ಟಿದ್ದಾನೆ, ಸೇಲ್ ಇದಕ್ಕೆ ಬಾಕ್ಸಲ್ಲಿ ಹಾಕ್ಬಿಟ್ಟಿದ್ದ. ಆಮೇಲೆ ನಾನು ಒಂದು ಲಾಸ್ಟ್ ವೀಕಲ್ಲಿ ಹೋಗಿ ತೊಗೊಳ್ಳೋಣ ಅಂತ ಹೋದಾಗ ಅದು ಸೇಲ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಸರಿ ಆಯಿತು, ನನಗೆ ಸೇಮ್ ಅದೇ ಥರನೇ ಬೇಕು ಅಂತೇಳಿ ನಾನು ಸೇಮ್ ಅದೇ ಥರನೇ ಮಾಡಿಸ್ಕೊಂಡೆ. ಬಟ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸರಿ ಅಂತೇಳಿ ಅವರು ಅದನ್ನು ಇನ್ನೂ ಎತ್ಕೊಡೋ ಅಷ್ಟರಲ್ಲಿ ಕಾಲುಂಗುರ ನೋಡೋಣ ಅಂತ ಹೇಳಿದ್ಲು ನನ್ನ ತಂಗಿ. ಯಪ್ಪ, ಎಷ್ಟು ದೊಡ್ಡ ದೊಡ್ಡ ಕಾಲುಂಗುರ ಇತ್ತು ಅಂತಂದರೆ, ಆ ಮನುಷ್ಯ ಯಾವ ಥರ ಚೇಂಜ್ ಆಗ್ತಾನೆ ಅಂದರೆ, ನಾನು ಒಂದು ಟೈಮಲ್ಲಿ ಈಗೇನು ನನ್ನ ಕೈಯಲ್ಲಿ ಇಟ್ಕೊಂಡು ಈ ಕಾಲುಂಗುರ ತೋರಿಸ್ತಾ ಇದ್ದೀನಿ, ಇಷ್ಟು ದಪ್ಪ, ಇದು 70 ಗ್ರಾಮ್ ಏನೋ ಇದೆಯಂತೆ. ನಾನು ಒಂದು ಟೈಮಲ್ಲಿ ತುಂಬ ಇಷ್ಟಪಡ್ತಿದ್ದೆ ಈ ಥರ ಕಾಲುಂಗುರ ಎಲ್ಲ ಹಾಕ್ಕೋಬೇಕು, ಇನ್ನೂ ಸ್ವಲ್ಪ ದಪ್ಪ ಹಾಕ್ಕೋಬೇಕು ಅಂತ. ಬಟ್ ಇವಾಗ ಮನುಷ್ಯನ ಜೀವನ ಎಷ್ಟು ಚೇಂಜ್ ಆಗಿದೆ ನೋಡಿ. ನಾನು ಸಿಂಗಲ್ಲು ಕಾಲುಂಗುರ ಹಾಕ್ಕೊಂಡಿರೋದೀಗ. ನಾನು ಒಂದು 10 ವರ್ಷದಿಂದ ಸೇಮ್ ಇದೇ ಥರನೇ ಕಾಲುಂಗುರ ಹಾಕಿದಾಗ ನನಗೆಲ್ಲರೂ ಹೇಳ್ತಿದ್ರು, ಯಾಕೆ ಇಷ್ಟು ದೊಡ್ಡ ಕಾಲುಂಗುರ ಹಾಕಿದ್ಯಾ, ನಿನಗೆ ಬೆಟ್ಟು ನೋವು ಬರಲ್ವಾ ಅಂತೇಳಿ. ಬಟ್ ಆವಾಗ ಆ ಥರ ಇತ್ತು. ಇವಾಗ ಹೆಂಗಂದರೆ ಮನುಷ್ಯನಿಗೆ ಏಜ್ ಆಗ್ತಾ ಆಗ್ತಾ ಅವ್ರದ್ದೇ ಆದ ಬುದ್ಧಿ ಬರುತ್ತೆ. ಆಗ ನನಗೆ 10 ಜನ ಹೇಳಿದಾಗ ನಾನು ಕೇಳ್ತಾ ಇರಲಿಲ್ಲ. ಇವಾಗ ನನಗೆ ಬಂದಿದೆ, ಇಷ್ಟು ದಪ್ಪ ಹಾಕ್ಕೋಬೇಕಾ, ನನಗೆ ಬೇಡ, ಸಿಂಪಲಾಗಿರೋದು ಹಾಕ್ಕೊಂಡ್ರು ಸಾಕು ಅಂತ. ಜೀವನ ಅಷ್ಟೇ, ಎಲ್ಲ ಥರನೂ ಪಾಠ ಕಲಿಸುತ್ತೆ. ಬಟ್ ಒಂದೊಂದು ಏಜಿಗೆ, ಆ ಏಜಿಗೆ ಏನು ಬುದ್ಧಿ ಕಲಿಬೇಕು ನಾವು 100% ನಮಗೆ ಬುದ್ಧಿ ನಾವೇ ಕಲ್ತ್ಕೋತೀವಿ. ಬೇರೆಯವ್ರು ಹೇಳಿದ್ದು ನಮ್ಮ ತಲೆಗೆ ಹೋಗಲ್ಲ ಆ ಟೈಮಲ್ಲಿ. ನನಗಂತೂ ಈ ವಾಲೆ ತೊಗೋಬೇಕಾದ್ರೆ ಏನೋ ಒಂಥರ ಖುಷಿ ಆಯಿತು. ಯಾಕೆ ಅಂತಂದರೆ ನಾನು ಸುಮಾರು ದಿನದಿಂದ ಅಲ್ಲ, ಸುಮಾರು ತಿಂಗಳಿಂದ ಅಲ್ಲ, ನಾನು ಸುಮಾರು ವರ್ಷಗಳಿಂದ ಆ್ಯಕ್ಚುಲಿ ನಾನು ಈ ಥರ ವಾಲೆ ತೊಗೋಬೇಕು, ರಾಮಲೀಲೆ ವಾಲೆ ತೊಗೋಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಬಟ್ ನನ್ನ ತಂಗಿ ಹತ್ರ ಇದೆ. ನನ್ನ ತಂಗಿ ಯಾವಾಗೂ ಅಂತಿದ್ಲು, ಅಕ್ಕ ನಿಮ್ಗೆ ಈ ಥರ ವಾಲೆ ಇಷ್ಟ ಅಲ್ವಾ ಅಂತೇಳಿ. ನಾನು ಎಲ್ಲಿಗೆ ಹೋದರೂ ಅವಳು ಹಾಕ್ಕೊಳ್ಳಿ ಅಂತ ನನಗೆ ಇದು ಮಾಡ್ತಾಯಿದ್ಲು. ಬಟ್ ನನಗೇನೋ ಗೊತ್ತಿಲ್ಲ, ನಾನೇ ತೊಗೋಬೇಕು ಅನ್ನಿಸ್ತು. ಆಮೇಲೆ ನನ್ನ ಮಗಳಿಗೆ ಈ ವಾಲೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಒಂದ್ಸಲಿ ನನ್ನ ತಂಗಿದು ಹಾಕಿದ್ದಾಗ ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತು. ಸರಿ, ನಾನು ಒಂದು ತೊಗೊಂಡ್ಬಿಡೋಣ ಅಂತೇಳಿ ನಾನಿದು ನನ್ನ ಮಗಳಿಗೋಸ್ಕರನೇ ತೊಗೊಂಡಿದ್ದು. ಆಮೇಲೆ ಇನ್ನೂ ಒಂದೇನೆಂದರೆ, ನಾನು ಜ್ಯುವೆಲರಿ ಶಾಪಿಗೆ ಹೋದ್ಮೇಲೆ ಅಲ್ಲಿ ಬೇರೆ ಯಾವುದೋ ಒಂದು ಡಿಸೈನು ರಾಮಲೀಲೆ ವಾಲೆ ಇಟ್ಟಿದ್ರು. ಬಟ್ ನಂಗೆ ತುಂಬ ಕನ್ಫ್ಯೂಸ್ ಆಗೋಯಿತು, ನಾನು ಮಾಡಿಸಿರೋದು ತೊಗೊಳ್ಳ, ಇದನ್ನು ತೊಗೊಳ್ಳ ಅಂತೇಳಿ. ನಾನು ಮಾಡಿಸಿರೋದು ಸ್ವಲ್ಪ ನಾನು ಗಟ್ಟಿಯಾಗಿ ಚಿಕ್ಕದಾಗಿ ಮಾಡಿಸಿದ್ದೆ. ಈಗ ನೋಡಿ, ನಾನು ಎರಡು ಕಿವಿನಲ್ಲೂ ಹಾಕ್ಕೊಂಡಿದ್ದೀನಿ, ಬೇರೆ ಬೇರೆ ನಾನು ಹಾಕ್ಕೊಂಡಿರೋದು. ಒಂದು ವಾಲೆ ತುಂಬ ದೊಡ್ಡದಾಗಿದೆ, ಅದು ಕಮ್ಮಿ 7.5 ಗ್ರಾಮ್ ಏನೋ ಇತ್ತು. ಬಟ್ ನನಗೆ ಅದೇನೋ ಬೇಗ ಕಟ್ಟುಗಿಟ್ಟಾಗೋಗ್ಬಿಡುತ್ತೆ ಅಂತ ಅನ್ನಿಸ್ತು. ನಾನು ಮಾಡಿಸಿರೋದು 8.5 ಗ್ರಾಮ್ ಇದೆ. ಬಟ್ ಅದು ಗಟ್ಟಿಯಾಗಿದೆ. ನನಗೆ ದೊಡ್ಡದಕ್ಕಿಂತ ಗಟ್ಟಿಯಾಗಿರೋದು ಬೇಕು. ಯಾಕಂದರೆ ನಾಳೆ ದಿನ ನಾವು ಅದೇನಾದರೂ ಕಟ್ಟಾಗಿ ಅಟ್ಲೀಸ್ಟು ನಾವು ರೆಡಿ ಮಾಡಿಸ್ಬೇಕಾದ್ರೂ ಸ್ವಲ್ಪ ಅದರಲ್ಲಿ ಚಿನ್ನ ಇರಬೇಕಲ್ಲ ಅಂತೇಳಿ ನಾನು ಸ್ವಲ್ಪ ಗಟ್ಟಿಯಾಗೇ ತೊಗೊಂಡಿದ್ದೆ ಅದನ್ನು.
ನಾನು ವಾಲೆ ಒಂದೇ ತೊಗೊಳ್ಳೋಣ ಅಂದ್ಕೊಂಡಿದ್ದೆ. ಆಮೇಲೆ ಬ್ರೇಸ್ಲೆಟ್ ತುಂಬ ಚೆನ್ನಾಗಿತ್ತು, ಏನೋ ಒಂಥರ ನೋಡಿದ ತಕ್ಷಣ ಇಷ್ಟ ಆಗೋಯಿತು ನನಗೆ. ಹಾಂ ಸರಿ ಅಂತೇಳಿ ಅದನ್ನೇ ತೊಗೊಂಡ್ಬಿಡೋಣ, ಬ್ರೇಸ್ಲೆಟು ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ಇದು ಡಿಸೈನು ಒಂಥರ ಏನೋ ಒಂಥರ ಡಿಫ್ರೆಂಟಾಗಿತ್ತು. ಈಗ ಸುಮಾರು ಡಿಸೈನ್ಗಳು ಬರುತ್ತೆ, ಬಟ್ ಇದು ಬ್ರೇಸ್ಲೆಟ್ ತುಂಬ ಗಟ್ಟಿಯಾಗಿದೆ. ಆಮೇಲೆ ನಾನೇನಂತಂದರೆ ಕಮ್ಮಿ ಗ್ರಾಮಲ್ಲೆಲ್ಲ ತೊಗೊಳ್ಳಲ್ಲ, ಯಾಕಂದರೆ ನಾನು ಒಂದು ಟೈಮಲ್ಲಿ ಕಮ್ಮಿ ಗ್ರಾಮಲ್ಲಿ ತೊಗೊಂಡು ಅದು ಕಟ್ಟಾಗೋಗ್ಬಿಟ್ರೆ ರೆಡಿ ಮಾಡೋದಕ್ಕೂ ಆಗಲ್ಲ. ಸೊ ನಾನು ಏನೇ ತೊಗೊಂಡ್ರು ಅದು 5 ಗ್ರಾಮಲ್ಲಿ ಕಮ್ಮಿಗೆ ತೊಗೊಳ್ತೀವಿ ಅನ್ನೋದಾದರೆ ನಾನು ಒಂದು 6-7 ಗ್ರಾಮಲ್ಲಿ ಎಕ್ಸ್ಟ್ರಾ ತೊಗೋತೀನಿ, ಇನ್ನೊಂದು 2 ಗ್ರಾಮ್ ಜಾಸ್ತಿ ಆದರೂ ಪರವಾಗಿಲ್ಲ, ನಾನು ಸ್ವಲ್ಪ ಗಟ್ಟಿಯಾಗೇ ತೊಗೊಳ್ಳೋದು. ಬ್ರೇಸ್ಲೆಟ್ ಬಂದು ಜಾಸ್ತಿ ಗ್ರಾಮೇನಿಲ್ಲ, 6 ಗ್ರಾಮು 700 ಮಿಲ್ಲಿ ಏನೋ ಇದೆ. ಬಟ್ ನನಗೇನೋ ಇದು ಡೈಲಿ ಯೂಸ್ ಮಾಡ್ಬೋದು ಅನ್ನಿಸ್ತು. ಆಮೇಲೆ ನನ್ನ ತಂಗಿನೂ ಕಾಲುಂಗುರ ತೊಗೋಬೇಕು ಅಂತ ನೋಡ್ತಾ ಇದ್ಲು, ಯಾಕೋ ಅವಳಿಗೆ ಯಾವುದೂ ಇಷ್ಟ ಆಗಲಿಲ್ಲ. ನೋಡಿ ನಾನು ವೀಡಿಯೋ ಮಾಡ್ತಾಯಿದ್ರೆ ಪಾಪ ಅಂಗಡಿ ಹುಡುಗ ಎಷ್ಟು ನಾಚ್ಕೋತಾ ಇದ್ದಂದರೆ ನನಗೆ ನಗು ಬರ್ತಿತ್ತು ಅವ್ನು ನನ್ನನ್ನು ನೋಡ್ತಾ ಇದ್ದಿದ್ದು ನೋಡಿ. ನನಗಂತೂ ಈ ವಾಲೆ ಬ್ರೇಸ್ಲೆಟ್ ತುಂಬ ಡಿಸೈನು ಇಷ್ಟ ಆಯಿತು. ನಿಮಗೂ ಯಾರಿಗಾದರೂ ಈ ವಾಲೆ ಮತ್ತು ಬ್ರೇಸ್ಲೆಟ್ ಡಿಸೈನ್ ಇಷ್ಟ ಆಗಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ. ನನಗೆ ನೀವು ಚೆನ್ನಾಗಿದೆ ಅಂದರೂ ಖುಷಿನೇ, ಚೆನ್ನಾಗಿಲ್ಲ ಅಂದರೂ ಖುಷಿನೇ. ಯಾಕಂದರೆ ನಮಗಿಷ್ಟ ಆಗಿದ್ದು ಎಲ್ಲರಿಗೂ ಇಷ್ಟ ಆಗಬೇಕು ಅನ್ನೋದೇನೂ ಇಲ್ಲ. ಬಟ್ ಏನೋ ಗೊತ್ತಿಲ್ಲ, ನಾನು ಎಲ್ಲರ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಹಂಗಾಗಿ ಇದನ್ನು ವೀಡಿಯೋ ಮಾಡಿದ್ದೀನಿ. ಕೆಲವೊಬ್ಬೊಬ್ಬರು ಅನ್ಕೋತಾರೆ ಏನು ಮಹಾ ದೊಡ್ಡದಾಗಿ ತೊಗೊಂಡಿದ್ದಾರೆ ವೀಡಿಯೋ ಮಾಡಿದ್ದಾರೆ ಅಂತ. ಕೆಲವೊಂದೊಂದು ಟೈಮಲ್ಲಿ ಒಂದು ಮೂಗ್ಬಟ್ಟು ನಾವು ತೊಗೋಬೇಕು ಅಂತಂದರೆ ಅದನ್ನೆಲ್ಲ ದೇವ್ರ ಇಚ್ಛೆ ಆಗಿರುತ್ತೆ. ಬಟ್ ಇಷ್ಟು ಕಷ್ಟಪಟ್ಟು ನಾವು ಒಂದು ವಾಲೆ ಆಗಲಿ ಒಂದು ಬ್ರೇಸ್ಲೆಟ್ ಆಗಿ ತೊಗೊಂಡಿದ್ದೀವಿ ಅಂದರೆ ಅದ್ರ ಹಿಂದೆ ತುಂಬ ಕಷ್ಟಾರ್ಜಿತ ನಾವು ಪಟ್ಟಿರೋ ಶ್ರಮ ಇರುತ್ತೆ. ಇದು ನೋಡೋರಿಗೆ ಏನು ಮಹಾ ಒಂದು ಜೊತೆ ವಾಲೆ ಒಂದು ಬ್ರೇಸ್ಲೆಟ್ ಅನ್ಕೋತಾರೆ, ಬಟ್ ಅದನ್ನು ತೊಗೊಂಡಿರೋರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ. ನಾನು ಗುರುವಾರ ತೊಗೊಂಡು ಬಂದಿದ್ದು ಇದನ್ನು. ಗುರುವಾರ ತೊಗೊಂಡು ಬಂದು ಆವತ್ತು ನಾನು ಲೇಟಾಗೋಯ್ತು ತೊಗೊಂಬಂದು ಪೂಜೆ ಮಾಡೋ ಅಷ್ಟರಲ್ಲಿ. ಶುಕ್ರವಾರ ಬೆಳಗ್ಗೆ ಇಟ್ಟು ಪೂಜೆ ಮಾಡಿ ನಾನು ರಾಯರ ಹತ್ರ, ನಾನು ಏನೇ ತೊಗೊಂಡು ಬಂದರೂ ರಾಯರ ಹತ್ರ ಇಟ್ಟು ಪೂಜೆ ಮಾಡೇ ನಾನು ಹಾಕ್ಕೊಳ್ಳೋದು. ಪೂಜೆ ಎಲ್ಲ ಮಾಡಿದೆ. ನಾನು ಗುರುವಾರ ಒಳ್ಳೆ ದಿನ ಅಂತ ತೊಗೊಂಡು ಬಂದೆ, ಶುಕ್ರವಾರ ಅದನ್ನು ನಾನು ಹಾಕ್ಕೊಳ್ಳೋದು. ಸೊ ಹಂಗಾಗಿ ನಾನು ನಮ್ಮಮ್ಮನ ಕೈಲಿ ಹಾಕಿಸ್ಕೋಬೇಕು ಅಂತ ನನಗೆ ಆಸೆ ಇತ್ತು. ಯಾಕಂದರೆ ನಮ್ಮಮ್ಮ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಮ್ಮಿನೇ. ಅವರೊಂಥರ ನನ್ನ ಪಾಲಿನ ದೇವತೆ ನಮ್ಮಮ್ಮ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.